ಮಹೇಶ್ ವಿಕ್ರಮ್ ಹೆಗ್ಡೆ ಅನ್ನುವಂಥ ಡೋಂಗಿ ಆಗ್ತಾನೆ ಅಂತೇಳಿ ಇವಳು ಅದನ್ನು ಓದಿ ಹೇಳ್ತಾಳೆ ಲಬಲಬೋ ಅಂತೇಳಿ ಅಲ್ಲಿ ಕೂತ್ಕೊಂಡು. ಈ ಹೆಂಗಸಿಗೆ ಭಾಷೆ ಇದೆಯೇನ್ರಿ? ಈ ಮುಮ್ತಾಜ್ಗೆ ಭಾಷೆ ಇದೆಯೇನ್ರಿ? ನಿಮ್ಮ ಬೇಳೆಯನ್ನು ಬೇಯಿಸಿಕೊಳ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಲ್ವ, ಒಂದು ಹೆಣ್ಣು ಕುಲಕ್ಕೆ ಅವಮಾನ ಈ ಮುಮ್ತಾಜ್. ಒಂದು ಕುಡ್ಲಾ ರ್ಯಾಂಪೇಜ್ ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ಟಿವಿ ವಿಕ್ರಮ ಅನ್ನುವಂಥ ಯೂಟ್ಯೂಬ್ ಚಾನಲ್ ಹೆದರಿ ಕಾಪಿರೈಟ್ ಸ್ಟ್ರೈಕನ್ನು ಕೊಡುತ್ತೆ ಅಂತ ಹೇಳಿದರೆ ಇದಕ್ಕಿಂತ ಮುಜುಗರದ ವಿಷಯ, ಇದಕ್ಕಿಂತ ಒಂದು ನಾಚಿಕೆಯ ವಿಷಯ ಇನ್ನೇನಾದರೂ ಇದೆಯಾ? ಹೊಸ ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಭಾವಿಸಿದ್ದೀನಿ. ಸೊಲ್ಮೆಲ್ವಾನ್, welcome to our YouTube family Kudla Rampage. Kudla Rampage ಅನ್ನುವಂಥ ಚಾನಲ್ ಬರೀ ಕಾಮಂದನ ಕಣ್ಣು ಕುಕ್ಕುತ್ತೆ ಅನ್ನುವಂಥ ವಿಚಾರದಲ್ಲಿ ತಿಳ್ಕೊಂಡಿದ್ದೆ. ಆದರೆ ಟಿವಿ ವಿಕ್ರಮದ ಕೂಡ ಕಣ್ಣು ಕುಕ್ಕುತ್ತೆ ಅನ್ನುವಂಥ ವಿಚಾರದಲ್ಲಿ ನಾನು ಯೋಚನೆ ಕೂಡ ಮಾಡಿರಲಿಲ್ಲ. ಯಾಕೆಂತ ಹೇಳಿದರೆ ಕಾಮಂದ ಕುಡ್ಲಾ ರ್ಯಾಂಪೇಜ್ ಚಾನಲನ್ನು ಬಂದ್ ಮಾಡಿಸಿದ್ದ. ಯಾಕೆಂತ ಹೇಳಿದರೆ ಅವನ ಅಕ್ರಮವನ್ನು, ಅನಾಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದಾಗ ಅವನಿಗೆ ನಿದ್ದೆ ಕೂಡ ಬರಲಿಲ್ಲ. ಅಲ್ಲಿಂದಿಲ್ಲಿ ಅಲ್ಲಿಂದಿಲ್ಲಿ ಓಡಾಡಿ ಏನೇನೋ ಸರ್ಕಸ್ ಮಾಡಿ ಕೋರ್ಟಿನ ಮುಖಾಂತರ ಸ್ಟೇ ಆರ್ಡರ್ ತಂದು ಕುಡ್ಲಾ ರ್ಯಾಂಪೇಜ್ ಚಾನಲನ್ನು ಬಂದ್ ಮಾಡಿಸಿದೆ. ಈಗ ಆರ್ಗ್ಯುಮೆಂಟ್ ಎಲ್ಲ ನಡೀತಾ ಇದೆ. ಖಂಡಿತವಾಗ್ಲೂ ಒಂದು 2-3 ವಾರಗಳ ನಂತರ ಕುಡ್ಲಾ ರ್ಯಾಂಪೇಜ್ ಚಾನಲ್ ವಾಪಸ್ ಬರುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಆರ್ಟಿಕಲ್ 19 ಅನ್ನು ಕೋರ್ಟ್ ಎತ್ತಿ ಹಿಡಿಯುತ್ತೆ ಅನ್ನುವಂಥ ಭರವಸೆ ಕೂಡ ಇದೆ. ಅದರ ನಡುವೆ ನಾವು ಕುಡ್ಲಾ ರ್ಯಾಂಪೇಜ್ ಪ್ಲಸ್ ಅನ್ನುವಂಥ ಚಾನಲನ್ನು ಕೂಡ ಓಪನ್ ಮಾಡಿದ್ವಿ. ನಿರಂತರವಾಗಿ ಸೌಜನ್ಯ ಪ್ರಕರಣದಲ್ಲಿ ಏನೆಲ್ಲ ಆಗ್ತಾ ಇತ್ತು, ದಾರಿ ತಪ್ಪಿಸುವಂತಹ ವ್ಯಕ್ತಿಗಳಿಗೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾ ಬಂದಿದ್ವಿ. ಅದೇ ರೀತಿ ದಾರಿ ತಪ್ಪಿಸೋಕೆ ಬಂದಂತಹ ಟಿವಿ ವಿಕ್ರಮಕ್ಕೂ ಕೂಡ ನಾವು ಉತ್ತರವನ್ನು ಕೊಟ್ಟಿದ್ವಿ. ಅಂತ ಹೇಳಿದ್ರೆ ತಮ್ಮಣ್ಣ ಶೆಟ್ಟರು ಈ ಸನಾತನ ಧರ್ಮದ ಬಗ್ಗೆ ಅಧ್ಯಯನ ಮಾಡಿದಂಥ ಮುಮ್ತಾಜಿಗೆ, ಅಮ್ಮ ಎಲ್ಲನೂ ಕೂಡ ವ್ಯಾಪಾರದ ದೃಷ್ಟಿಯಲ್ಲಿ ನೋಡಬೇಡಮ್ಮ, ಈ ರೀತಿಯಾಗಿದೆ ಧರ್ಮ ಅನ್ನುವಂಥ ವಿಚಾರದಲ್ಲಿ ತಿಳಿ ಹೇಳಿ ಪಾಠವನ್ನು ಹೇಳಿದಾಗ ಈ ಮುಮ್ತಾಜ್ರವರಿಗೆ ಅದನ್ನು ನೋಡೋಕ್ಕಾಗಿಲ್ಲ ಅಂಥೇಳಿ ಅನಿಸುತ್ತೆ, ಅವರಿಗೂ ಕೂಡ ನಿದ್ದೆ ಬರಲಿಲ್ಲ ಅಂತೇಳಿ ಅನಿಸುತ್ತೆ. ಸೊ ಅದಕ್ಕೆ ಆ ವಿಡಿಯೋಗೆ ಏನು ಮಾಡಿದ್ರು ಅಂತ ಹೇಳಿದ್ರೆ ಕಾಪಿರೈಟ್ ಸ್ಟ್ರೈಕನ್ನು ಕೊಟ್ಟು ಬ್ಲಾಕ್ ಮಾಡಿಸಿದ್ರು. ಹೇಡಿಗಳ ಥರ, ಕಳ್ಳರ ಥರ ಕಾಪಿರೈಟನ್ನು ಕೊಟ್ಟು ನಂತರದಲ್ಲಿ ಬಂದು 4 ಗೋಡೆಯ ಮಧ್ಯೆ ಒಂದು ಗ್ರೀನ್ ಸ್ಕ್ರೀನನ್ನು ಹಾಕಿಕೊಂಡು ಏನೋ ಮಾತಾಡ್ತಾ ಇದ್ದಾರೆ, ಹಿರಿಯರೇ ಹಿರಿಯರೇ ಅಂತೇಳಿ. ಆದರೆ ಇವರು ಯಾವ ರೀತಿಯ ಹೇಡಿಗಳು, ಯಾವ ರೀತಿಯ ಕಳ್ಳರು ಅಂಥೇಳಿ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಾಗಲೇ ಗೊತ್ತಾಯಿತು ನಮಗೆ. ಒಂದು ಕುಡ್ಲಾ ರ್ಯಾಂಪೇಜ್ ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ಟಿವಿ ವಿಕ್ರಮ ಅನ್ನುವಂಥ ಯೂಟ್ಯೂಬ್ ಚಾನಲ್ ಹೆದರಿ ಕಾಪಿರೈಟ್ ಸ್ಟ್ರೈಕನ್ನು ಕೊಡುತ್ತೆ ಅಂತ ಹೇಳಿದರೆ ಇದಕ್ಕಿಂತ ಮುಜುಗರದ ವಿಷಯ, ಇದಕ್ಕಿಂತ ಒಂದು ನಾಚಿಕೆಯ ವಿಷಯ ಇನ್ನೇನಾದರೂ ಇದೆಯಾ?
ಏನೋ ಸನಾತನ ಧರ್ಮ ಅಂಥೇಳಿ ಸ್ಟ್ರೈಟ್ ಆಗಿ ಮಾತಾಡ್ತೀನಿ, ಸುಳ್ಳನ್ನೇ ಮಾತಾಡೋದಿಲ್ಲ ಅಂತೇಳಿ ಹೇಳಿದ ಮೇಲೆ ಯಾಕೆ ಭಯ? ಹಾಗಾದರೆ ಕುಡ್ಲಾ ರ್ಯಾಂಪೇಜಲ್ಲಿ ನಿಮ್ಮ ವಿಡಿಯೋ ಬಂದರೆ, ನಿಮ್ಮ ಪೇಜ್ ಬಂದರೆ, ನೀವು ಮಾತಾಡೋದನ್ನು ಹಾಕಿದರೆ ಯಾಕೆ ಭಯ ನಿಮಗೆ ಮುಮ್ತಾಜ್ರವರೇ? ಸನಾತನ ಅಂತ ಹೇಳಿದ್ರೆ ಪುರಾತನ, ಆದರೆ ಆ ಪುರಾತನವನ್ನು ಅಧ್ಯಯನ ಮಾಡೋಕೆ ಮುಮ್ತಾಜಿಗೆ ಸಾಧ್ಯನಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆ ಮುಮ್ತಾಜ್ರವರು ತಾಯಿಯ ಹೊಟ್ಟೆಯ ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ನಂತರದಲ್ಲಿ ಏನು ನೋಡಿದ್ದಾರೋ ಅದು ಸತ್ಯ ಅಮ್ಮ ನೀನು ನೋಡಿದ್ದು ಮುಮ್ತಾಜ್. ಹಾಗಾಗಿ ಆ ತಾಯಿಯೇ ಸನಾತನಿ ಎಲ್ಲರ ಪಾಲಿಗೂ ಕೂಡ. ಅಂತ ಒಬ್ಬ ಭಾರತ ಮಾತೆಯ, ಅಂತ ಒಬ್ಬ ತಾಯಿಯ, ಅಂತ ಒಬ್ಳು ಹೆಣ್ಣಿನ ಅತ್ಯಾಚಾರವಾಗಿ, ಕ್ರೂರವಾಗಿ, ಬರ್ಬರವಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿದ್ದಾರೆ. ಆ ಸನಾತನಿಯ ಬಗ್ಗೆ ಮಾತಾಡೋಕೆ ನಿನಗೆ ನಾಲಿಗೆನೇ ಬರುವುದಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಸನಾತನ ಧರ್ಮದ ಬಗ್ಗೆ ನೀನು ಅಲ್ಲಿ ಕೂತ್ಕೊಂಡು ಮಾತಾಡಿ ಏನು ಪ್ರಯೋಜನ ಅಮ್ಮ? ನೀನು ಒಂದು ಹೆಣ್ಣು, ಆರಿಂಚಿ ಮರ್ಮಾಂಗಕ್ಕೆ ಮಣ್ಣಾಕಿ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ನೀನು ಒಬ್ಳು ಹೆಣ್ಣು, ನಿನಗೆ ಆ ನೋವು ಅರ್ಥ ಆಗಬೇಕಾಗಿತ್ತು, ನೀನು ಮೊದಲನೇದಾಗಿ ಧ್ವನಿ ಎತ್ತಬೇಕಾಗಿತ್ತು. ಆದರೆ ನೀನು ಏನು ಮಾಡ್ತಾ ಇದ್ದಿ, ನೀನು ಏನು ಹೇಳ್ತಾ ಇದ್ದಿ?
ನ್ಯಾಯಾಲಯದಲ್ಲಿ ಆಗಬೇಕಾಗಿದ್ದಂತಹ ಆ ಹೋರಾಟವನ್ನ ನೀವುಗಳು ಕೇವಲ ಸೋಷಿಯಲ್ ಮೀಡಿಯಾ, ಕೇವಲ ಭಾಷಣಗಳಿಗೆ ಸೀಮಿತಗೊಳಿಸಿ ನಿಮ್ಮ ಬೇಳೆನ ಬಹಳ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀರಾ.
ಈ ಹೆಂಗಸಿಗೆ ಭಾಷೆ ಇದೆಯೇನ್ರಿ? ಈ ಮುಮ್ತಾಜ್ಗೆ ಭಾಷೆ ಇದೆಯೇನ್ರಿ? ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಭಾಷಣ ಮಾಡುವ ಮುಖಾಂತರ ಕಾನೂನಲ್ಲಿ ನಡೆಯಬೇಕಾದ ಹೋರಾಟವನ್ನು ನೀವುಗಳು ನಿಮ್ಮ ಬೇಳೆಯನ್ನು ಬೇಯಿಸಿಕೊಳ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಲ್ವ, ಒಂದು ಹೆಣ್ಣು ಕುಲಕ್ಕೆ ಅವಮಾನ ಈ ಮುಮ್ತಾಜ್. ಸೌಜನ್ಯಳಿಗೆ ಇದುವರೆಗೂ ನ್ಯಾಯ ಸಿಗ್ಲಿಲ್ಲ, ಕೊಂದವರು ಯಾರು ಅನ್ನುವಂತಹ ವಿಚಾರದಲ್ಲಿ ಇಡೀ ಊರಿಗೆ ಊರೇ, ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದೆ. ಅಂಥದ್ರಲ್ಲಿ ಈ ಹೆಂಗಸು ಒಂದು ಹೇಳುತ್ತೆ ಬಂದು, ಹೆಣ್ಣು ಕುಲಕ್ಕೆ ಅವಮಾನ ಮುಮ್ತಾಜ್, ನೀನು ಬೇಳೆ ಬೇಯಿಸುವುದು ಏನ್ ಬೇಳೆ ಬೇಯಿಸುವಂಥದ್ದು? ಒಂದೇ ಒಂದು ಚಕಾರ ಎತ್ತಿದ್ಯಾ ನೀನು? ಅಂಥದ್ರಲ್ಲಿ ಬೇಳೆ ಬೇಯಿಸುವುದಂತ ಹೇಳ್ತೀನಿ. ನಾಚಿಕೆ ಅನ್ನೋದು ಆಗೋದಿಲ್ವೇ ನಿಂಗೆ ಹೆಣ್ಣಾಗಿ? ನೀನು ಯಾವ ರೀತಿಯ ಸನಾತನ ಧರ್ಮದ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಇದ್ಯಾ ನೀನು? ಯಾರು ಬೇಳೆ ಬೇಯಿಸುವಂಥದ್ದು? ಯಾವ ರೀತಿ ಬೇಳೆ ಬೇಯಿಸಿದ್ದಾರೆ? ಬಡ ಉತ್ತರ ಕೊಡು ನೀನು. ಹೇಳ್ಬಾರ್ದು. ಒಂದು ವೇಳೆ ಅದೇ ಜಾಗದಲ್ಲಿ ಮುಮ್ತಾಜ್ ನಿನ್ನನ್ನು ನೀನು ಯೋಚನೆ ಮಾಡಿಕೊಂಡು ನೋಡು. ಆ ಮರ್ಮಾಂಗಕ್ಕೆ 6 ಇಂಚು ಮಣ್ಣನ್ನು ಹಾಕಿದಾಗ ಎಷ್ಟು ಕಿರುಚಾಡಿರ್ಬೇಡ, ಎಷ್ಟು ನೋವಾಗಿರ್ಬೇಡ ಹೆಣ್ಣು ಮಗುವಿಗೆ. ಅದರ ನ್ಯಾಯಕ್ಕಾಗಿ ಹೋರಾಟ ಮಾಡುವವರನ್ನು ನೀನು ಬೇಳೆ ಬೇಯಿಸಿಕೊಳ್ಳುವವರು ಅಂತೇಳಿ ಹೇಳ್ತಿಲ್ವ? ನಾಚಿಕೆ ಅನ್ನೋದಾಗೋದಿಲ್ವಾ? ಹಾಗಾದ್ರೆ ಫೈಂಡ್ ಔಟ್ ಮಾಡು ನೀನು, ಯಾರು ಅತ್ಯಾಚಾರ ಮಾಡಿದ್ದು ಅನ್ನುವಂಥ ವಿಚಾರದಲ್ಲಿ ಹೇಳು. ಗೊತ್ತಿದ್ಯಾ ನಿನಗೆ?
ಅಟ್ಲೀಸ್ಟ್ ನಿನ್ನ ಮುಖಕ್ಕೆ ನಿನ್ನ ಜಡ್ಜ್ಮೆಂಟಲ್ಲೇ ಜಡ್ಜ್ಮೆಂಟ್ ಓದ ಆಮೇಲೆ ಮಾತಾಡು. ನೀನು ಬೇಳೆ ಬೇಯಿಸೋದು ಮತ್ತೊಂದು ಮಗದೊಂದು ಹೇಳ್ತೀಯಲ್ವಾ ನೀನು? ಜಡ್ಜ್ಮೆಂಟನ್ನು ಓದು ಮುಮ್ತಾಜ್ ನೀನು, ಆಮೇಲೆ ಮಾತಾಡು ನೀನು. ಯಾವ ರೀತಿಯಾಗಿ ಒಬ್ಬ ತನಿಖಾಧಿಕಾರಿ ತನಿಖೆಯ ದಿಕ್ಕನ್ನು ತಪ್ಪಿಸಿದ್ದಾನೆ, ಎವಿಡೆನ್ಸ್ ಅನ್ನು ಯಾವ ರೀತಿಯಾಗಿ ನಾಶ ಮಾಡಿದ್ದಾನೆ ಅನ್ನುವಂಥ ವಿಚಾರದಲ್ಲಿ ಜಡ್ಜ್ಮೆಂಟ್ ಕಾಪಿ ಓದಿದಾಗ ನಿಂಗೆ ಗೊತ್ತಾಗುತ್ತೆ. ಆ ಸ್ಥಳದಲ್ಲಿ ನೀನಿರ್ತಾ ಇದ್ರೆ, ಅದೇ ತನಿಖಾಧಿಕಾರಿಗಳು ಈ ರೀತಿಯಾಗಿ ತಪ್ಪು ಮಾಡ್ತಾ ಇದ್ರೆ, ನಿನ್ನ ಟಿವಿ ವಿಕ್ರಮದವನು, ನಿನ್ನ ತಂದೆ ತಾಯಿಯವರು, ನಿನ್ನ ಫ್ಯಾಮಿಲಿಯವರು ಅಥವಾ ನಿನಗೋಸ್ಕರ ಯಾರಾದರೂ ಹೋರಾಟ ಮಾಡ್ತಾ ಇದ್ರೆ ನೀನು ಅದನ್ನು ಬೇಳೆ ಬೇಯಿಸಿಕೊಳ್ಳುವವರು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ಯಾ? ಹೆಣ್ಣು ಕುಲಕ್ಕೆ ಅವಮಾನ ನೀನು. ಒಬ್ಬ ಹೆಣ್ಣಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ದರೆ ಇಡೀ ದೇಶನೇ ಎದ್ದು ನಿಂತಿದೆ, ಅದರಲ್ಲಿ ನೀನು ಬೇಳೆ ಬೇಯಿಸಿಕೊಳ್ಳುವವರು ಅನ್ನುವಂಥ ವಿಚಾರದಲ್ಲಿ ಮಾತಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಏನ್ ಮಾತಾಡಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಕೋರ್ಟ್ ಹೇಳಿದೆ ಸ್ವತಃ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು, ಹೆರ್ರಿಂಗ್ ಅಫಿಷಿಯಲ್ಸ್ ಮೇಲೆ ತನಿಖೆ ಮಾಡಬೇಕು ಅಂತೇಳಿ. ಇದುವರೆಗೂ ಸರ್ಕಾರ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನ ಸರ್ಕಾರ. ಹುಗಿ ಹೋಮ್ ಮಿನಿಸ್ಟರಿಗೆ, ಹುಗಿ ನೀನು ಮಾತಾಡು ಹೋಮ್ ಮಿನಿಸ್ಟರಿಗೆ. ಪರಮೇಶ್ವರ ಏನ್ ಮಾಡ್ತಾ ಇದ್ಯಾ? ಪರಮೇಶ್ವರ ನಿನ್ನ ಗೃಹ ಇಲಾಖೆ ಏನ್ ಮಾಡ್ತಾ ಇದ್ದೆ? ಸಿದ್ದರಾಮಯ್ಯರವರು ಏನ್ ಮಾಡ್ತಾ ಇದ್ದೀರಾ ಅಂತೇಳಿ ಉಗಿ ಹೋಗು. ದಂಬಿಲ್ವಾ ನಿಂಗೆ? ಧೈರ್ಯ ಇಲ್ವಾ? ಸೌಜನ್ಯನ ಪ್ರಕರಣದ ಬಗ್ಗೆ ಮಾತಾಡೋಕೆ ತಾಕತ್ತಿಲ್ವಾ ನಿಂಗೆ? ತಾಕತ್ತಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇದ್ಬಿಡು. ಹೋರಾಟ ಮಾಡುವವರನ್ನು ಬೇಳೆ ಬೇಯಿಸಿಕೊಳ್ಳುವವರು ಅಂತೇಳಿ ಹೇಳ್ಬೇಡ. ನಿನ್ನ ಮುಖಕ್ಕೆ ಒಂದು ಮಾತಾಡುವಂತ ನೈತಿಕತೆ ಇಲ್ಲ. ಒಬ್ಬಲ ಹೆಣ್ಣು ಮಗುವಿನ ಬಗ್ಗೆ ಬೇಳೆ ಬೇಯಿಸಿಕೊಳ್ಳುವವರು ಹೋರಾಟಗಾರರು ಅಂತೇಳಿ ಹೇಳ್ತೀಯಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತೀಯಲ್ವಾ ನೀನು? ನಾಚಿಕೆ ಆಗುದಿಲ್ವಾ ನಿನಗೆ? ಸೋಷಿಯಲ್ ಮೀಡಿಯಾ ಇದ್ದಿದ್ರಿಂದನೇ, ಯೂಟ್ಯೂಬ್ ಚಾನಲ್ಸ್ ಇದ್ದಿರೋದ್ರಿಂದನೇ ಸೌಜನ್ಯ ಪ್ರಕರಣ ಇದುವರೆಗೂ ಜೀವಂತವಾಗಿ ನಿಂತಿದೆ, ಅಲ್ಲಿ ನಡೆದ ಅಕ್ರಮವು ನಿಂತಿದೆ. ಅದು ನಿಂಗೆ ಗೊತ್ತಿರಲಿ. ಇವುಗಳಿಗೆ ಉತ್ತರ ಕೊಟ್ಟು ಮತ್ತೊಂದು ಕೊಟ್ಟು ಏನು ವೇಸ್ಟ್. ಯಾಕೆಂತ ಹೇಳಿದ್ರೆ ಇವುಗಳ ಮೈಂಡಲ್ಲಿ ಒಂದಷ್ಟು ತುಂಬಿದ್ದಾರೆ, ತುಂಬಿ ಹೋಗಿದೆ. ಇವುಗಳು ಜನರ ದಿಕ್ಕು ತಪ್ಪಿಸೋಕೆ ಇರುವಂತಹ ಗಿರಾಕಿಗಳು. ಒಬ್ಬ ಹೆಣ್ಣು ಮಗುವಿನ ನೋವು ಗೊತ್ತಾಗದ ನಿನಗೆ ಸನಾತನ ಧರ್ಮವನ್ನು ಅಧ್ಯಯನ ಮಾಡಿ ಆದ್ರೂ ಏನು ಪ್ರಯೋಜನ? ಹೆಣ್ಣು ಮಗುವಿನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವವರನ್ನು ನೀನು ಬೇಳೆ ಬೇಯಿಸಿಕೊಳ್ಳುವವರು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದೀ ಅಂತ ಹೇಳಿದ್ರೆ ನೀನು ಯಾವ ರೀತಿಯ ಸನಾತನ ಧರ್ಮವನ್ನು ಅಧ್ಯಯನ ಮಾಡಿದ್ದಿ? ನೀನು ಸನಾತನ ಧರ್ಮಕ್ಕೆಲ್ಲ ಹೆಣ್ಣು ಕುಲಕ್ಕೆ ಅವಮಾನ ನೀನು. ಸೌಜನ್ಯ ಪ್ರಕರಣ ಏನೇನಾಗಿದೆ, ಯಾರ್ಯಾರಲ್ಲಿ ತಪ್ಪಾಗಿದೆ ಅನ್ನುವಂಥ ವಿಚಾರದಲ್ಲಿ ಯಾರ್ಯಾರು ಬೇಳೆ ಬೇಯಿಸಿಕೊಳ್ತಾ ಇದ್ದಾರೆ ಸೌಜನ್ಯ ಪ್ರಕರಣದಲ್ಲಿ ಅಂತೇಳಿ ಚರ್ಚೆ ಮಾಡೋಣ. ಯಾರು ತಪ್ಪಿತಸ್ಥರು, ಎಲ್ಲೆಲ್ಲ ಪ್ರಕರಣವನ್ನು ಮುಚ್ಚಾಕಿಸಿದ್ದಾರೆ ಅಂತೇಳಿ ನೇರ ನೇರವಾಗಿ ಚರ್ಚೆ ಮಾಡೋಣ. ಕರೆ, ನಂದರಲ್ಲಿ ಲೈವ್ ಕೊಡೋಣ, ನಿಂದ್ರಲ್ಲಿ ಲೈವ್ ಕೊಡೋಣ, ಟಿವಿ ವಿಕ್ರಮದಲ್ಲೂ ಲೈವ್ ಕೊಡೋಣ, ಕುಡ್ಲಾ ರಾಂಪೇಜಲ್ಲೂ ಲೈವ್ ಕೊಡೋಣ, ನೇರವಾಗಿ ಚರ್ಚೆ ಮಾಡೋಣ ಬಾ. ಅದರ ಬದಲು ಹೇಡಿಗಳ ಥರ, ಕಳ್ಳರ ಥರ ಚಾನಲನ್ನು ಸ್ಟ್ರೈಕ್ ಔಟ್ ಕೊಟ್ಟು ಬ್ಲಾಕ್ ಮಾಡುವಂಥದ್ದಲ್ಲ. ಕಾಮೆಂಟ್ಸ್ ನೋಡುವಾಗ ಗೊತ್ತಾಗಬೇಕಿತ್ತು ನಿನಗೆ ಏನಾಗ್ತಾ ಇದೆ, ಯಾವ ರೀತಿಯ ಕಾಮೆಂಟ್ಸ್ ಬರ್ತಾ ಇದೆ, ಯಾವ ರೀತಿ ಜನರು ನಿನಗೆ ಮಾತಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಕಾಮೆಂಟ್ಸ್ ನೋಡುವಾಗ ಗೊತ್ತಾಗಬೇಕಿತ್ತು ನಿನಗೆ. ಸೌಜನ್ಯ ಅನ್ನುವಂಥ ಆತ್ಮ ಪ್ರತಿಯೊಂದನ್ನು ಕೂಡ ಬಯಲು ಮಾಡೇ ಮಾಡುತ್ತೆ, ಕಪಟಿಗಳನ್ನು ಹೊರಗಡೆ ತಂದೇ ತರುತ್ತೆ ಅಂತೇಳಿ. ಎಲ್ಲ ಕಪಟಿಗಳು ಹೊರಗಡೆ ಬರ್ತಾ ಇದ್ದಾರೆ, ಅದರಲ್ಲಿ ನೀನು ಒಬ್ಳು. ಅಲ್ಲ, ಈ ಮುಮ್ತಾಜ್ ಅನ್ನುವಂಥ ಮಹಿಳೆ ಯಾವ ರೀತಿಯ ಪುಂಗಿ ಮಹಿಳೆ ಅಂತ ಹೇಳಿದ್ರೆ, ಅಲ್ಲಿ ಹೇಳ್ತಾ ಇದೆ ಜನರ ದಿಕ್ಕು ತಪ್ಪಿಸೋಕೆ ಇವಳ ಉದ್ದೇಶ ಏನು ಅಂತ ಹೇಳಿದ್ರೆ, ಸೌಜನ್ಯ ಪ್ರಕರಣದ ಹೋರಾಟವನ್ನು ಕೂಡ ದಿಕ್ಕು ತಪ್ಪಿಸಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಈ ಹೆಂಗಸು ಮಾತಾಡ್ತಾ ಇದೆ ಅಂತೇಳಿ ಅನಿಸುತ್ತೆ. ಯಾರೋ ಬರೆದು ಕಳಿಸಿದ್ದಾರಂತೆ ಅವಳಿಗೆ, ಯಾರು ಅಂತೇಳಿ ಗೊತ್ತಿಲ್ಲ. ಮೋಸ್ಟ್ಲಿ ಇವಳ ಓನರ್ ಇದ್ದಾನಲ್ವಾ ಅವನು, ವಿಕ್ರಮ್ ಹೆಗ್ಡೆ ಅಂತೇಳಿ, ಮೋಸ್ಟ್ಲಿ ಅವನು ಅದನ್ನು ಫೇಸ್ಬುಕ್ಕಲ್ಲಿ ಹಾಕಿದ್ದ, ಅವನೇ ಇವಳಿಗೆ ಕೊಟ್ಟಿರಬೇಕು. 6/4/2025ರಂದು ನಡೆಯುವಂಥ ಹೋರಾಟಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಲಿರುವ ಮುನೀರ್ ಕಾಟಿಪಳ್ಳ, ನವೀನ್ ಸೂರಿಂಜೆ, ಗೌರಿ ಲಂಕೇಶ್ ಅಭಿಮಾನಿಗಳು, ಸ್ಟ್ಯಾನ್ಲಿ ಕ್ರೈಸ್ತ ಮುಖಂಡರು ಅನ್ನುವಂಥ ವಿಚಾರದಲ್ಲಿ ಅದು ಕೂಡ ಒತ್ತಿ ಹೇಳ್ತಾ ಇದೆ ಈ ಹೆಂಗಸು. ಏನು, ನವೀನ್ ಸೂರಿಂಜೆ ಎಡಪಂಥೀಯ ಸಂಘಟನೆಗಳ ಸಮನ್ವಯಕರು ಅನ್ನುವಂಥ ವಿಚಾರದಲ್ಲಿ. ಇವಳಿಗೆ ಭಾಷೆ ಉಂಟ ಮಾರೆ ಇವರಿಗೆ? ಈ ಮುಮ್ತಾಜಿಗೆ ಭಾಷೆ ಉಂಟ ಕೇಳೋದು ನಾನು. ಒಂದು ಚೂರು ಕ್ರಾಸ್ ಚೆಕ್ ಮಾಡೋಕ್ಕಾಗೋದಿಲ್ಲ. ಧರ್ಮಸ್ಥಳದ ಗ್ಯಾಂಗ್ನವರೇ ಇದನ್ನು ದಾರಿ ತಪ್ಪಿಸಬೇಕು, ದಿಕ್ಕು ತಪ್ಪಿಸಬೇಕು ಅನ್ನುವಂಥ ವಿಚಾರದಲ್ಲಿ ಬರೆದಿರುವಂಥದ್ದು. ಅದನ್ನು ಆ ಮಹೇಶ್ ವಿಕ್ರಮ್ ಹೆಗ್ಡೆ ಅನ್ನುವಂಥ ಡೋಂಗಿ ಆಗ್ತಾನೆ ಅಂತೇಳಿ ಇವಳು ಅದನ್ನು ಓದಿ ಹೇಳ್ತಾಳೆ ಲಬಲಬೋ ಅಂತೇಳಿ ಅಲ್ಲಿ ಕೂತ್ಕೊಂಡು ನಾಲ್ಕು ಗೋಡೆಯ ಮಧ್ಯದಲ್ಲಿ ಅಂತ ಹೇಳಿದ್ರೆ ಇವರಿಗೆ ಏನು ಹೇಳ್ಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾಕಮ್ಮ ನೀನು ಈ ಮಟ್ಟಕ್ಕೆ ಇಳ್ದಿದ್ದಿ? ನಿನಗೆ ಏನು ಅಷ್ಟು ಬರಗಾಲ ಬಂದಿದೆ? ಗಂಧಗಾಳಿ ಗೊತ್ತಿಲ್ಲ ಈ ಮುಮ್ತಾಜ್ಗೆ, ಈ ಪ್ರಕರಣದ ಬಗ್ಗೆ ಗಂಧಗಾಲಿ ಗೊತ್ತಿಲ್ಲ, ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನುವಂಥ ಗಂಧಗಾಲಿ ಗೊತ್ತಿಲ್ಲ. ಯಾರೋ ಕೊಟ್ಟಿದ್ದಾರೆ, ಅದನ್ನು ಓದಿ ಹೇಳ್ತಾ ಇದೆ ಈ ಹೆಂಗಸು ಅಷ್ಟೇ, ಬೇರೇನಿಲ್ಲ. ಎಲ್ರಿಗೂ ವಿನಂತಿ ಮಾಡುವಂಥದ್ದಿಷ್ಟೇ, ಇಂಥ ನಾನಾ ವೇಷಗಳು ದಿಕ್ಕು ತಪ್ಪಿಸೋಕೆ ಬರುತ್ತೆ. ಸೊ ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯರಿಗೆ ನ್ಯಾಯ ಸಿಗಲೇಬೇಕು. ಕೊಂದವರು ಯಾರು ಅಂತೇಳಿ ಗೊತ್ತೇ ಆಗಲೇಬೇಕು, ಅತ್ಯಾಚಾರ ಮಾಡಿದವರು ಯಾರು ಅಂತೇಳಿ ಗೊತ್ತಾಗಲೇಬೇಕು. ಸೊ ಅಲ್ಲಿವರೆಗೂ ಇಂಥ ವೇಷಗಳನ್ನು ಮಟ್ಟಾಕುವಲ್ಲಿ ನಾವು ಖಂಡಿತವಾಗಲೂ ಪ್ರಯತ್ನವನ್ನು ಪಡಲೇಬೇಕು. ಇಂಥ ಕಪಟ ಮುಖಗಳನ್ನು ಹೊರಗೆ ತರುವುದರಲ್ಲಿ ನಾವು ಖಂಡಿತವಾಗಲೂ ಮಾಡಲೇಬೇಕು. ಇಂಥ ಕಾಪಿ ರೈಟ್ ಕೊಟ್ಟು ಬ್ಲಾಕ್ ಮಾಡಿ ಆನಂತರ ಬಂದು ಮಾತಾಡುವಂಥವರಿಗೆ ಯಾರೂ ಕೂಡ ಕಿವಿ ಕೊಡಬೇಡಿ. ಸೊ ಹೊಸ ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಭಾವಿಸಿದ್ದೀನಿ. ಒಂದು 10 ಜನ ಸಪೋರ್ಟ್ ಮಾಡಿದ್ರು ಅದು ನನಗೆ ಖುಷಿ. 10 ಜನ ನೋಡಿದ್ರು ಕೂಡ ಖಂಡಿತ ಖುಷಿ. ಆ 10 ಜನರಿಗೋಸ್ಕರ ನಿರಂತರವಾಗಿ ಈ ಕುಡ್ಲಾ ರಾಂಪೇಜ್ ಫಿನಿಕ್ಸ್ ಅನ್ನುವಂಥ ಚಾನಲಲ್ಲಿ ಇನ್ನು ಮುಂದೆ ಎಪಿಸೋಡನ್ನು ಮಾಡ್ತಾ ಇರ್ತೀನಿ. ನಮಸ್ಕಾರ.
Kudla rampage plus YouTube ಚಾನಲನ್ನು ಕಾಮಾಂಧನ ಶೇಳಾಗಳು ಡಿಲೀಟ್ ಮಾಡಿಸಿದ್ದಾರೆ. ಹಾಗಾಗಿ ನಮ್ಮ ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕುಡ್ಲಾ ರಾಂಪೇಜ್ ಫಿನಿಕ್ಸ್ ಟೈಟಲ್ನಲ್ಲಿ ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.